J C I ಸಂಸ್ಥೆಯ ಸಪ್ತಾಹ ಪ್ರಿಸಂ ನೂರ ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮಗಳು ಇದೇ ತಿಂಗಳು ಅಂದರೆ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನೈದನೇ ತಾರೀಕಿನವರೆಗೂ ಜರುಗಲಿದ್ದು, ಪ್ರಥಮವಾಗಿ ಜೆ ಸಿ ಐ ಧ್ವಜಾರೋಹಣ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ, ತದನಂತರ ತರಬೇತಿ, ಕ್ರೀಡೆ ಮತ್ತು ಆರೋಗ್ಯ ದಿನ, ವ್ಯಾಪಾರ ಕೇಂದ್ರೀಕರಣ ದಿನ, ಮಾನವ ಕರ್ತವ್ಯಗಳ ದಿನ, ಆಮಂತ್ರಣ ದಿನ, ಕೃತಜ್ಞತಾ ಮತ್ತು ಸಂಭ್ರಮಾಚರಣೆಯ ದಿನ, ಹೀಗೆ ಸಾಕಷ್ಟು ಕಾರ್ಯಕ್ರಮಗಳು ಜರುಗಲಿದ್ದು, ಇದನ್ನು ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ರಾಮದುರ್ಗ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ ಆಹ್ವಾನವನ್ನು ರಾಮದುರ್ಗ ಘಟಕದ ಅಧ್ಯಕ್ಷರಾದ ಶಂಕರ್ ಜಿರಂಕಳಿಯವರು ಆಹ್ವಾನ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ರಾಘವೇಂದ್ರ ಹೂಗಾರ್, ಪದಾಧಿಕಾರಿಗಳಾದ ವಿಜಯ್ ಮಾಂತೇಶ್ ಜಿನಗ, ಅನಿಲ್ ಬೀಳಗಿ, ಮುರಳಿ ಸುಳಿಬಾವಿ ಉಪಸ್ಥಿತರಿದ್ದರು.
ಸೆಪ್ಟೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಮಂಗಳವಾರ ದಿನದಿಂದ ಜೆಸಿ ಧ್ವಜಾರೋಹಣ ಎಂಬ ಕಾರ್ಯಕ್ರಮದೊಂದಿಗೆ ಪ್ರಾರಂಭಿಸಿ ನಾವು ಅಥವಾ ಅವರೊಂದು ಬೆಂಬಲ ಇಲ್ಲದೆ ನಾನು ಇಲ್ಲಿ ಬಂದು ಕೊಡೋಕ್ಕಾಗಲ್ಲ. ಸೊ ಅದಕ್ಕೂ ಸಹಿತ ಅವ್ರಿಗೊಂದು ಧನ್ಯತಾ ಭಾವದಿಂದ ನಾವು ಅವರಿಗೆ ಈ ಒಂದು ಜೆ ಸಿ ಐ ಸಪ್ತಾಹಕ್ಕೆ ಅವ್ರನ್ನು, ನಮ್ಮ ಫ್ಯಾಮಿಲಿಯವ್ರನ್ನು, ನಮ್ಮ ಸದಸ್ಯರ ಎಲ್ಲ ಬಂಧು ಬಾಂಧವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅವರಿಗೊಂದು ಕೃತಜ್ಞತಾ ಮನೋಭಾವದಿಂದ ಅವರಿಗೊಂದು ಧನ್ಯವಾದ ಹೇಳಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಅದೇ ತರನಾಗಿ ಏಳನೇ ದಿನ ಮತ್ತು ಕೊನೆಯ ದಿನ ಕೃತಜ್ಞತೆ ಮತ್ತು ಸಂಭ್ರಮಾಚರಣೆಯ ದಿನ. ಆ ಪ್ರತಿ ವರ್ಷ ಏನಾಗುತ್ತೆ ಅಂದ್ರೆ ಜನವರಿ ಒಂದರಿಂದ ಡಿಸೆಂಬರ್ ಮೂವತ್ತೊಂದರವರೆಗೂ ಒಬ್ಬ ಜೆ ಸಿ ಐ ಸಂಸ್ಥೆಯ ಅಧ್ಯಕ್ಷನ ಅಧಿಕಾರ ಅವಧಿ ಅಂತ ಹೇಳ್ಬೋದು. ಆದ್ರೆ ಅದು ಆಚರಣೆಯಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಜೆ ಸಿ ಐ ಸಪ್ತಾಹದೊಂದಿಗೆ ನಮ್ಮ ಒಂದು ಕಾರ್ಯಕ್ರಮ ಅಥವಾ ಅವಧಿಯ ಆ, ಅದೇನು ಆ, ಅವಧಿ ಇರುತ್ತಲ್ಲ ಅದು ಮುಗಿಯುತ್ತೆ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಸೊ ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಜೆ ಸಿ ಐ ಸಪ್ತಾಹದ ಕೊನೆಯ ದಿನ ಅಂದ್ರೆ ಏಳನೇ ದಿನ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಸೊ ಆ ಒಂದು ಕಾರ್ಯಕ್ರಮದೊಂದಿಗೆ ನಾವು ಸಾಂಸ್ಕೃತಿಕ ಸಂಜೆ ಅಂತ ಹಾಕೊಂಡಿದೀವಿ. ಆ ಒಂದು ಸಾಂಸ್ಕೃತಿಕ ಸಂಜೆಯಲ್ಲಿ ಆ ಖ್ಯಾತ ಹಾಸ್ಯಗಾರರಾದಂತಹ ವಾಲಿಕರವರು ಬರ್ತಾ ಇದ್ದಾರೆ. ಆ ಅವರ ಒಂದು ನೇತೃತ್ವದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನ ಜೆ ಸಿ ಐ ಸಪ್ತಾಹದ ಕೊನೆಯ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಕೃತಜ್ಞತಾ ಪತ್ರ ನೀಡುವುದು ನಮ್ಮ ಜೆ ಸಿ ಐ ಸಂಸ್ಥೆಯ ಹಿರಿಯ ಸದಸ್ಯರಾಗಿರ್ಬೋದು ಅಥವಾ ಜೆ ಸಿ ಐ ಸಂಸ್ಥೆಗೆ ತಮ್ಮದೇ ಆದಂತಹ ಕೊಡುಗೆಗಳನ್ನ ನೀಡಿದಂತಹ ಆ, ಸದಸ್ಯರಾಗಿರ್ಬೋದು, ಅವರುಗಳಿಗೆ ನಾವು ಕೃತಜ್ಞತಾ ಪತ್ರವನ್ನ ನೀಡ್ತಾ ಬಂದಿದ್ದೇವೆ. ಅದೇ ತರನಾಗಿ ಎಸ್ ಸರ್ ಅದೇ ತರನಾಗಿ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ನಮ್ಮ ತಾಲೂಕಿನ ನಮ್ಮ ತಾಲೂಕಿನಲ್ಲಿ ಅತ್ಯಂತ ಉತ್ತಮ ಶಿಕ್ಷಕರು ಯಾರಿರ್ತಾರೋ ಅವರನ್ನ ಗುರುತಿಸಿ ಅವ್ರಿಗೆ ನಮ್ಮ ಜೆ ಸಿ ಐ ಸಂಸ್ಥೆಯಿಂದ ಒಂದು ಸಣ್ಣದಾದಂತಹ ಒಂದು ಕೃತಜ್ಞತಾವನ್ನು ಅವರಿಗೆ ಸನ್ಮಾನ ಮಾಡುವ ಮುಖಾಂತರ ಅವರಿಗೆ ನಾವು ನೀಡುತ್ತಾ ಬಂದಿದ್ದೇವೆ. ಅದೇ ತರನಾಗಿ ಈ ವರ್ಷವೂ ಕೂಡ ನಾವು ತಾಲೂಕಿನ ಆ, ಹಲವು ಸಬ್ಜೆಕ್ಟ್ಗಳಲ್ಲಾಗಿರ್ಬೋದು, ಹಲವು ರೀತಿಯ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ತಮ್ಮನ್ನು ತಾವು ಛಾಪು ಮೂಡಿಸಿದಂತಹ ಶಿಕ್ಷಕರನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂತಹ ಒಂದು ಸಣ್ಣ ಕಾರ್ಯಕ್ರಮವನ್ನ ನಾವು ಅವತ್ತೇ ಹಮ್ಮಿಕೊಂಡಿದ್ದೀವಿ. ಅದೇ ತರನಾಗಿ ಕೇವಲ ಶಿಕ್ಷಕರಿಂದ ಮಾತ್ರವಲ್ಲದೆ ಶಿಕ್ಷಕರನ್ನು ಮಾತ್ರವಲ್ಲದೆ ಸೈನಿಕರನ್ನಾಗಿರ್ಬೋದು ಅಥವಾ ಆರೋಗ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದಂತ ಸೇವೆಯನ್ನು ಕೊಟ್ಟಿರುವಂತಹ ಆಗಿರ್ಬೋದು, ಸಮಾಜಮುಖಿ ಸಮಾಜೋನ್ಮುಖ ಮು- ಆ, ಉದಯೋನ್ಮುಖ ಕೆಲಸಗಳನ್ನ ಮಾಡುತ್ತಿರುವಂತಹ ಹಲವು ನಾ ಸಂಪನ್ಮೂಲ ವ್ಯಕ್ತಿಗಳನ್ನ ಗುರುತಿಸಿ ಆ ಒಂದು ವೇದಿಕೆ ಮೇಲೆ ನಮ್ಮಿಂದ ಜೆ ಸಿ ಐ ಸಂಸ್ಥೆಯಿಂದ ಸಣ್ಣ ಒಂದು ಅವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನ ನಾವು ಹಾಕೊಂಡಿದ್ದೀವಿ. ಅದೇ ತರನಾಗಿ ಯಾವುದೇ ಒಂದು ದಿನದಂದು ವ್ಯಾಪಾರ ಕೇಂದ್ರೀಕರಣ ದಿನ, ಇದರಲ್ಲಿ ಬಿಸ್ನೆಸ್ ಬೋರ್ಡ್ಗಳನ್ನ ಹಾಕೋದು. ಈ ಒಂದು ಯಾವುದೇ ಒಂದು ಸಂಸ್ಥೆ ನಿಲ್ಬೇಕು ಅಥವಾ ನಡಿಬೇಕು ಅಂತ ಇದ್ದಾಗ ಅಲ್ಲಿ ನಾನು ಕೇವಲ ನಾನೊಬ್ನೇ ಬೆಳಿತೀನಿ ಅಂದ್ರೆ ಆಗಲ್ಲ. ನನ್ನ ಜೊತೆ ನನ್ನ ಸಮಾಜನೂ ಬೆಳಿಬೇಕು, ಸಮಾಜದ ಜೊತೆ ನನ್ನ ಬಿಸ್ನೆಸ್ ಸಹ ಬೆಳಿಬೇಕು. ಈ ಒಂದು ನಿಟ್ಟಿನಾಗಿ ನಾವು ಜೆ ಸಿ ಐ ಬಿಸ್ನೆಸ್ ಬೋರ್ಡ್ಗಳನ್ನು ಹಾಕುವುದು. ಈ ತರ ನಾವು ಬಿಸ್ನೆಸ್ ಬೋರ್ಡ್ಗಳನ್ನ ಹಾಕಿದ್ರೆ ಏನಾಗುತ್ತೆ, ನಮ್ಮ ನಮ್ಮ ಸಂಸ್ಥೆಗಳಿರುವಂತಹ ವ್ಯಾಪಾರಸ್ಥರು ಯಾರು ಅಂತ ನಮ್ಗೆ ಗೊತ್ತಾಗುತ್ತೆ. ಅದು ನಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಆದ್ರೂ ಹೊರಗಿನ ಜನಕ್ಕೂ ಸಹ ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ "I am a proud member of J C I" ಅಂತ ಹಾಕಿ ಕೆಳಗಡೆ ನಾವು ಏನ್ ಬಿಸ್ನೆಸ್ ಮಾಡ್ತಾ ಇದೀವಿ, ನಮ್ದು ಬಿಸ್ನೆಸ್ ಏನು ಅನ್ನೋದೊಂದು ಸಣ್ಣ ಶೀರ್ಷಿಕೆಯೊಂದಿಗೆ ನಾವು ಹಲವಾರು ಬೋರ್ಡ್ಗಳನ್ನ ತಯಾರು ಮಾಡಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ತಮ್ಮ ತಮ್ಮ ಮನೆ ಮುಂದಾಗಿರ್ಬೋದು, ಆಫೀಸ್ಗಳಲ್ಲಾಗಿರ್ಬೋದು, ಪ್ರೌಡ್, ಅದ್ರ ಜೊತೆ ನಾನು ಮಾಡುತ್ತಿರುವಂತಹ ವ್ಯಾಪಾರ ಸಹ ಇನ್ನೂ ಹೆಚ್ಚಾಗಿ ಬೆಳೆಯಲು ಸಹಾಯವಾಗುತ್ತೆ. ಅದೇ ತರನಾಗಿ ದಿನ ಐದು ಮಾನವ ಕರ್ತವ್ಯಗಳ ದಿನ. ಆ, ಈ ಒಂದು ಕಾರ್ಯಕ್ರಮವನ್ನ ನಾವು ಯಾಕೆ ಹಾಕೊಂಡಿದೀವಪ್ಪ ಅಂತಂದ್ರೆ, ಇವಾಗ ಎಲ್ಲರಿಗೂ ನಮ್ಮ ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಗೊತ್ತಿರುತ್ತೆ, ಬಟ್ ನನ್ನ ಕರ್ತವ್ಯಗಳು ಏನು ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಭಾರತ ಸಂವಿಧಾನದಲ್ಲಿ ಉಲ್ಲೇಖ ಇರುವಂತೆ ಮಾನವ ಮೂಲಭೂತ ಕರ್ತವ್ಯಗಳ ಜೊತೆಗೆ ಹೇಗಿದೆಯೋ ಅದನ್ನ ನಾವು ತಿಳಿಸಿ ಹೇಳಿ ನಮ್ಮ ನಾವು ಸಮಾಜಕ್ಕೆ ಯಾವ ತರ ನಮ್ಮ ಕರ್ತವ್ಯಗಳನ್ನ ನಿರ್ವಹಿಸಬೇಕು, ಭವ್ಯ ಭಾರತ ನಿರ್ಮಾಣದಲ್ಲಿ ಯಾವ ತರ ನಾನು ನನ್ನ ಕೊಡುಗೆಗಳನ್ನ ಕೊಡಬೇಕು, ಅದನ್ನ ಎಲ್ಲ ಸಾಮಾನ್ಯ ಜನತೆಗೆ ಹಾಗೂ ಆ, ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳಿಗೆ ತಿಳಿ ಹೇಳುವ ಒಂದು ಕಾರ್ಯಕ್ರಮ ಇದಾಗಿದೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಅದೇ ತರನಾಗಿ ಸಾರ್ವಜನಿಕ ಸಹಿಗಳನ್ನು ಸಂಗ್ರಹಿಸಿ ಮತ್ತು ಅಂತಾರಾಷ್ಟ್ರೀಯ ಮಾನವ ಕರ್ತವ್ಯಗಳ ಅರ್ಜಿಗೆ ಸಹಿ ಹಾಕುವುದು. ಇದು ಒಂದು ಏನು ಮಾನದಂಡ ಇದೆಯಲ್ಲ, ಇದು ಇಂಟರ್ನ್ಯಾಷನಲ್ ಮಾನದಂಡವಾಗಿರುತ್ತೆ. ಇದನ್ನ ನಾವು ಆನ್ಲೈನ್ ಮುಖಾಂತರ ಅವ್ರಿಗೆ ಹೌದು, ನಾನು ಮಾನವ ಹಕ್ಕುಗಳ ಅಥವಾ ಮಾನವ ಕರ್ತವ್ಯಗಳನ್ನ ನಾನು ಪಾಲಿಸ್ತೇನೆ ಅನ್ನ ಅಂತ ಹೇಳಿ ಅವರ ಒಂದು ಪಿಟಿಷನ್ಗೆ ಸಹಿ ಮಾಡ್ತಾರೆ. ಅದೆಲ್ಲ ಆನ್ಲೈನ್ ಇರುತ್ತೆ, ನಾವು ಯಾವುದು ಪೇಪರ್ ಅಲ್ಲಿ ತಗೊಳ್ಳೋದಿಲ್ಲ. ಕೆಲವೊಂದಿಷ್ಟು ಆನ್ಲೈನ್ ಸೈಟಿಗೆ ಹೋದ್ರೆ ಅದನ್ನ ಸ್ಕ್ಯಾನ್ ಮಾಡಿದ್ರೆ ಅದು ಫಾರ್ಮ್ ಬರುತ್ತೆ. ಅದನ್ನ ಅವರು ಅಲ್ಲಿ ಆನ್ಲೈನ್ ಅಲ್ಲೇ ಸಹಿ ಮಾಡಬೇಕಾಗಿರುತ್ತೆ. ಅದಾದ ನಂತರ ದಿನ ಆರು ಆಮಂತ್ರಣ ದಿನ.
ಇದರಲ್ಲಿ ನಾವು ನಮ್ಮ ಯಾರು ಇನ್ನೂ ಜೆ ಸಿ ಐ ಮೆಂಬರ್ ಆಗಿರಲ್ವೋ ಅವರಿಗೆ ಒಂದು ಯುವಕರಿಗೆ ಜೆ ಸಿ ಐ ಸೇರಲು ಆಮಂತ್ರಣ ನೀಡಲು ಅಂತ ಹೇಳಿ ಇದೊಂದು ಪ್ರೋಗ್ರಾಮ್ ಅನ್ನು ಹಾಕೊಂಡಿದ್ವಿ. ನಮ್ಮ ಜೆ ಸಿ ಐ ಸಂಸ್ಥೆಯ ಸದಸ್ಯತ್ವ ಬಲವನ್ನು ಹೆಚ್ಚಿಸಿಕೊಳ್ಳುವಗೋಸ್ಕರ ನಾವು ಇನ್ನು ಹದಿನೆಂಟರಿಂದ ನಲವತ್ತು ವಯಸ್ಸಿನ ಒಳಗಿನ ಯುವಕರಿಗೆ ಜೆ ಸಿ ಐ ಸೇರಲು ಒಂದು ಉಚಿತ ಹಾಗೂ ಅಥವಾ ಓಪನ್ ಆದಂತಹ ಒಂದು ಆಹ್ವಾನ ನೀಡ್ತಾ ಇದ್ದೇವೆ. ಯಾರು ಇ- ಇಷ್ಟಪಡ್ತಾರೆ ಅವರು ಬಂದು ಈ ನಮ್ಮ ಸಂಸ್ಥೆಯನ್ನ ಜಾಯ್ನ್ ಆಗ್ಬೋದು. ಸ್ನೇಹಿತರಿಗೆ, ಪರಿವಾರದವರಿಗೆ, ಬಂಧು ಬಾಂಧವರಿಗೆ ವಿಶೇಷ ಆಹ್ವಾನ ನೀಡುವುದು. ಈ ಒಂದು ಸಂಸ್ಥೆಯಲ್ಲಿ ನಾನು ಇವತ್ತಿಲ್ಲಿ ಕುಂತು ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ನನ್ನ ಹಿಂದೆ ಅವರಿಗೆ ಕೌಶಲ್ಯ ಆಧಾರಿತ ತರಬೇತಿಯನ್ನು ನೀಡುವುದು. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಜೆ ಸಿ ಐ ಸಂಸ್ಥೆ ಯಾಕೆ ಹಮ್ಮಿಕೊಂಡಿದೆ ಅಂತಂದ್ರೆ, ಆ, ನಾವು ಮೊನ್ನೆ ಒಂದ್ಸತಿ ನೋಡಿದ್ವಿ, ಬೆಂಗಳೂರಲ್ಲಿ ಹಲವಾರು ಆ, ಬಂಡಿ ಮೇಲೆ ವಾ- ಜನತೆಗೆ ನಾವು ಎಷ್ಟು ಗೂಗಲ್ ಪೇನ ರಿಸೀವ್ ಮಾಡ್ಕೋಬೇಕು, ಅದು ಲಿಮಿಟ್ ಏನು ಅಂತ ಗೊತ್ತಿಲ್ಲದೇನೆ ಹಲವಾರು ತಪ್ಪುಗಳು ನಡೀತಾ ಇದಾವೆ. ಆ ಒಂದು ತಪ್ಪುಗಳನ್ನ ನಾ ತಡೆ ಹಿಡಿಬೇಕು ಅಥವಾ ಅವ್ರಿಗೆ ಸರಿಯಾದ ಒಂದು ಫೈನಾನ್ಷಿಯಲ್ ಲಿಟ್ರಸಿಯನ್ನ ಕೊಡಬೇಕು ಅಂತ ಉದ್ದೇಶಕ್ಕೋಸ್ಕರ ಅವರಿಗೆ ನಾವು ಈ ಒಂದು ಉದ್ಯೋಗ, ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ನಾವು ಬೀದಿ ಮೇಲೆ ವ್ಯಾಪಾರ ಮಾಡುವ ಮಾಡುತ್ತಿರುವಂತಹ ವ್ಯಾಪಾರಸ್ಥರಿಗೆ ತಮ್ಮ ಆರ್ಥಿಕ ಸಬಲತೆಯನ್ನ ಹೇಗೆ ಮಾಡ್ಕೋಬೇಕು ಅಂತೇಳಿ ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಜೆಸಿ ಮತ್ತು ಜೆಸಿ ಬಾಂಧವರಿಗೆ ಎಲ್ಲರಿಗೂ ಸೇರಿ ಇಂಡೋರ್ ಅಥವಾ ಔಟ್ಡೋರ್, ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡಾ ಪಂದ್ಯಾವಳಿಗಳನ್ನ ಇಟ್ಟು ಅವರಲ್ಲಿ ಒಂದು ಕ್ರೀಡಾ ಮನೋಭಾವವನ್ನ ಬೆಳೆಸಿ ಅವರಲ್ಲಿ ಆರೋಗ್ಯವನ್ನ ದ್ವಿಗುಣಗೊಳಿಸೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಅದೇ ತರನಾಗಿ ವೈದ್ಯಕೀಯ ಉಚಿತ ತಪಾಸಣೆ ಶಿಬಿರ, ಈ ಒಂದು ಕಾರ್ಯಕ್ರಮವನ್ನು ನಾವು ನಮ್ಮ ಬಾಗಲಕೋಟೆ ನಾಡಗೌಡರ್ ಅವರ ದಂತ ವೈದ್ಯಕೀಯ ಶಾಲೆಯ ಸಂಯೋಗದೊಂದಿಗೆ, ಕಾಲೇಜದೊಂದಿಗೆ ನಾವು ನಮ್ಮ ಇಲ್ಲೇ ತುರ್ನೂರು ಗ್ರಾಮದಲ್ಲಿ ಅಲ್ಲಿನ ತುರ್ನೂರು ಲೋವರ್ ಪ್ರೈಮರಿ ಮತ್ತು ಹೈಯರ್ ಪ್ರೈಮರಿ ವಿದ್ಯಾರ್ಥಿಗಳಿಗೆ ಈ ಒಂದು ಉಚಿತ ದಂತ ಶಿಬಿರವನ್ನು ನಾವು ಆ, ಸಾಮಾನ್ಯವಾಗಿ ಮೂರ್ನೂರು ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸ್ಥಳೀಯ ಬಿ ಒ ಸರ್ ಆಗಿರ್ಬೋದು ಅಥವಾ ಎರಡು ಲೋವರ್ ಪ್ರೈಮರಿ ಮತ್ತು ಹೈಯರ್ ಪ್ರೈಮರಿ ಸ್ಕೂಲ್ನ ಮುಖ್ಯ ಉಪಾಧ್ಯಾಯರಾಗಿರ್ಬೋದು, ಇವರ ಸಂಯೋಗದಲ್ಲಿ ಮತ್ತು ಇವರ ಸಹ ಸಹಕಾರದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಅದ್ದೂರಿಯಾಗಿ ಮಾಡಿಕೊಂಡು ಮಾಡಬೇಕು ಅಂತ ನಿರ್ಧರಿಸಿದ್ದೇವೆ. ಅದೇ ತರನಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಆ, ನಾಡಗೌಡರ್ ಬಾಗಲಕೋಟೆ ದಂತ ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿಗಳಾದಂತಹ ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದು ತಮ್ಮ ಉಚಿತ ಸೇವೆಯನ್ನ ಸಲ್ಲಿಸಿಕೊಡಲಿದ್ದಾರೆ. ಎರಡು ದಿನ ಮುಂಚಿತವಾಗಿಯೇ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ನಮ್ಗೆ ಮಂಗಳವಾರ ದಿನನೇ ಅವತ್ತು ಮಾಡಿದ್ರೆ ಅವತ್ತು ನ್ಯೂಸ್ ಪೇಪರ್ ಅಲ್ಲಿ ಬರಲ್ಲ ಅಂತ ಉದ್ದೇಶಕ್ಕೋಸ್ಕರ ಒಂದೆರಡು ದಿನ ಮುಂಚೆನೆ ಮಾಡಿದೀವಿ.
ಅದೇ ತರನಾಗಿ ಜೆಸಿಯ ಧ್ವಜವನ್ನು ಸಾಮೂಹಿಕ ಸ್ಥಳಗಳಲ್ಲಿ ಹಾರಿಸುವುದು. ಇದನ್ನ ನಾವು ಶಾಲೆ, ಕಾಲೇಜು ಅಥವಾ ಆ, ಯಾವುದಾದ್ರೂ ಸಾಮೂಹಿಕ ಸ್ಥಳಗಳಲ್ಲಿ ಧ್ವಜಾರೋಹಣವನ್ನ ಮಾಡಬೇಕು ಅಂತ ಆ, ನಾವು ರೂಪುರೇಷೆನ ಹಾಕೊಂಡಿದೀವಿ. ಅದೇ ತರನಾಗಿ ನಮ್ಮ ಇಲ್ಲೇ ಶಿವಮೂರ್ತೇಶ್ವರ ಮಠ ಆವರಣದಲ್ಲಿರುವಂತಹ ಕಿಂಡರ್ಸ್ ಕಿಂಗ್ಡಮ್ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಈ ಒಂದು ಜೆ ಸಿ ಐ ವೀಕ್ ಧ್ವಜವನ್ನ ಧ್ವಜಾರೋಹಣ ಮಾಡಬೇಕು ಅಂತ ನಮ್ಮ ಎಲ್ಲ ಹಿರಿಯರ ಸದಸ್ಯರ ಸಮ್ಮುಖದಲ್ಲಿ ನಿರ್ಧರಿಸಿ, ಅದನ್ನ ನಾವು ಮಂಗಳವಾರ ಬೆಳಗ್ಗೆ ಏಳು ಗಂಟೆಗೆ ಧ್ವಜಾರೋಹಣವನ್ನ ಮಾಡಬೇಕು ಅಂತ ನಿರ್ಧರಿಸಿದ್ದೇವೆ. ಅದೇ ತರನಾಗಿ ಎರಡನೇ ದಿನ ತರಬೇತಿ ದಿನ. ಇಲ್ಲಿ ನಾನು ಒಂದು ಮಾತನ್ನ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಜೆ ಸಿ ಐ ರಾಮದುರ್ಗ ಅಥವಾ ಜೆ ಸಿ ಐ ಅಂತ ಸಂಸ್ಥೆ ಬಂದ್ರೆ ಇದರ ಮೂಲ ಉದ್ದೇಶವೇ ವ್ಯಕ್ತಿತ್ವ ವಿಕಸನ. ನಾವು ಒಂದು ಮನುಷ್ಯನ ವ್ಯಕ್ತಿತ್ವವನ್ನು ಹೇಗೆ ವಿಕಸನಗೊಳ್ಬೇಕು, ಅವರೊಬ್ಬರ ಪರಿಶುದ್ಧವಾದ ಮನುಷ್ಯನನ್ನ ಹೇಗೆ ಮಾಡಬೇಕು ಅಂತ ನಮ್ಮ ಜೆ ಸಿ ಐ ಸಂಸ್ಥೆ ಪ್ರತಿದಿನ ಪರಿಶ್ರಮ ಪಡ್ತಾನೆ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಎರಡನೇ ದಿನವನ್ನು ತರಬೇತಿ ದಿನ ಅಂತ ಮಾಡಿಕೊಂಡು ನಾವು ಇಲ್ಲಿ ಕೇವಲ ಜೆ ಸಿ ಐ ಸಂಸ್ಥೆಯ ಸದಸ್ಯರುಗಳಿಗೆ ಮಾತ್ರವಲ್ಲದೆ ಜೆ ಸಿ ಐ ಅಲ್ಲದ ವಯಸ್ಕ ಉಚಿತ ವೃತ್ತಿ ಜೀವನ ಕೌಶಲ್ಯದ ಬಗ್ಗೆ ತರಬೇತಿಯನ್ನು ನೀಡಬೇಕು ಅಂತ ನಮ್ಮ ಜೆ ಸಿ ಐ ಇಂಡಿಯಾ ಒಂದು ನಿರ್ಧಾರವನ್ನು ತಗೊಂಡಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ರಾಮದುರ್ಗದ ಜನತೆಗೆ ಅವತ್ತು ಫೋಟೋಗ್ರಾಫರ್ಸಿಗೆ ನಾವು ಅವರಿಗೆ ಇಗ್ನೈಟ್ ಇಮೇಜ್ ಅಂತೇಳಿ ಟೂ ಪಾಯಿಂಟ್ ಓ ಅಂತೇಳಿ ಒಂದು ನಮ್ಮ ಜೆ ಸಿ ಐ ಸಂಸ್ಥೆಯಲ್ಲಿರುವಂತಹ ಸಂಪನ್ಮೂಲ ವ್ಯಕ್ತಿಗಳಂತ ಜ ಜೆ ಸಿ ರಾಘವೇಂದ್ರ ಹೂಗಾರ್ ಸರ್ ಆಗಿರ್ಬೋದು ಅಥವಾ ಜೆ ಸಿ ವಿಜಯ್ ಮಹಾಂತೇಶ್ ಜಿನ್ಗಾ ಸರ್ ಆಗಿರ್ಬೋದು, ಇವರ ಒಂದು ನೇತೃತ್ವದಲ್ಲಿ ನಾನು ನಾವು ಅವತ್ತು ಆ, ಯಾವ- ಛಾಯಾಗ್ರಾಹಕರಿಗೆ ಒಂದು ತರಬೇತಿಯನ್ನ ಹಮ್ಮಿಕೊಂಡಿದ್ದೇವೆ. ಅದೇ ತರನಾಗಿ.
ಒಂಬತ್ತು ದಿವಸದ ಕಾರ್ಯಕ್ರಮವನ್ನು ಸಹ ನೀವು ಆ, ಜನರಿಗೆ ಮುಟ್ಟಿಸುವ ಮೂಲಕ ಮತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡಲು ಸ್ಥಳಾವಕಾಶ ಮಾಡಿಕೊಟ್ಟಂತ ನನ್ನ ಎಲ್ಲ ಹಿರಿಯ ಪತ್ರಕರ್ತರಿಗೂ ಮತ್ತು ನನ್ನ ಬಂಧುಗಳಿಗೂ ಧನ್ಯವಾದ.